ಹಲೋ ಎವ್ರಿವನ್, ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಬಲಗೈನ ಹೆಬ್ಬೆರಳ ನಿಯಮದಂತೆ ವಿದ್ಯುತ್ ಹರಿಯುತ್ತಿರುವ ನೇರವಾಹಕ ತಂತಿಯನ್ನು ಹೆಬ್ಬೆರಳು ಮೇಲ್ಮುಖವಾಗಿ ಹಿಡಿದಿರುವಿರಿ ಎಂದು ಭಾವಿಸಿಕೊಳ್ಳಿ. ಆಗ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕು. ಸೊ ಇದು ಒಂದು ವಾಹಕ ಅಂತ ನಾವು ತಗೊಂಡ್ರೆ ಕಾಂತೀಯ ಆ, ಬ ಏನು ವಿದ್ಯುತ್ ಪ್ರವಾಹ ಈ ರೀತಿಯಾಗಿ ಹರಿತಾ ಇದೆ. ಸೊ ಬಲ ಬಲಗೈನ ಹೆಬ್ಬೆರಳ ನಿಯಮ ಏನಂತ ಹೇಳುತ್ತೆ? ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದ್ರೆ ಉಳಿದಂತಹ ಬೆರಳುಗಳು ಹೀಗೆ ನಾವು ವಾಹಕವನ್ನ ಮಧ್ಯದಲ್ಲಿ ಈ ರೀತಿಯಾಗಿ ಹಿಡ್ಕೊಂಡ್ರೆ ಬಲರೇಖೆ ಆ ಬಲರೇಖೆಗಳು ಹೀಗೆ ಈ ರೀತಿಯಾಗಿ ಇದು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸ್ತಾ ಇದ್ರೆ ಮಿಕ್ಕಿದ ಬೆರಳುಗಳು ಏನ್ ಮಾಡುತ್ತೆ? ವಿದ್ಯುತ್ ಆ ಕಾಂತೀಯ ಬಲರೇಖೆಗಳ ದಿಕ್ಕನ್ನ ಸೂಚಿಸುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದನ್ನ ನೀವು ಗಮನಿಸಿದ್ರೆ ಇದು ಪ್ರದಕ್ಷಿಣ, ಈ ಕಡೆಯಿಂದ ಹೀಗೆ ಹೋಗೋದು ಪ್ರದಕ್ಷಿಣಾಕಾರ ಆಗಿರತ್ತೆ. ಆದ್ರೆ ಇಲ್ಲಿ ಹೀಗೆ ಬರ್ತಾ ಇದೆ, ಅಂದ್ರೆ ಈ ರೀತಿಯಾದಂತಹ ಚಲನೆ ಇದೆ ಹೀಗೆ. ಸೊ ಇದು ಅಪ್ರದಕ್ಷಿಣ, ಹಾಗಾಗಿ ಸರಿಯಾದಂತಹ ಆಯ್ಕೆ ಆಪ್ಷನ್ ಸಿ ಅಪ್ರದಕ್ಷಿಣಾಕಾರವಾಗಿರುತ್ತದೆ.